ಬಡಿದ ಹೊಡಿದ ಮಾಡ್ತಿದ್ರು.
ಏನ್ ನಿಮ್ಮ ಗಂಡ ನಿಮ್ಮನ್ನ ಕರ್ಸ
ಏನ ನಮ್ ಗಂಡಂದ ಅನೈತಿಕ ಸಂಬಂಧ ಇತ್ತು. ಆತರದಿಂದ ಅದನ್ನ ನಾ ಪ್ರಶ್ನೆ ಮಾಡಿದಕ್ಕ ನನಗ ಬಡಿದ ಹೊಡಿದ ಮಾಡ್ತಿದ್ರು. ಮತ್ತ ನನ್ ದೀಪಾವಳಿಗೆ ಹಬ್ಬಕ್ಕಂತ ಕರೆಸಿ ನನ್ನ ನಮ್ಮ ಮಮ್ಮಿ ಮ್ಯಾಗೆ ಹಲ್ಲೆ ಮಾಡಿದ.
ಯಾವಾಗ ನಿಮಗ ಇವತ್ತು ನೀವು ಹೋಗಿದ್ರಿ ನಿಮ್ಮ ಗಂಡನ ಮನೆಗೆ?
ಹಾ, ಇವತ್ತು ನಾವು ಬೆಳಗ್ಗೆ ಹೋಗಿದ್ದೀವಿ. ಇದು 9 ಗಂಟೆಗೆ ಹಲ್ಲೆ ಆಗೈತಿ.
ನಿಮ್ಮ ಗಂಡನ ಮನೆ ಯಾವ್ರಿ?
ನಮ್ ಗಂಡನ ಮನಿ ಬಂಬಲ್ವಾಡ.
ಏನ ಇವತ್ತು ಪೂಜೆ ವಿಷಯವಾಗಿ ನಿಮ್ಮನ್ನ ಕರೆಸಿದ್ರು?
ಹಾ, ಕರ್ಸಿದ್ವಿ.
ಈಗ ಯಾರ್ಯಾರ ಮೇಲೆ ಹಲ್ಲೆ ಆಗೈತಿ?
ಈಗ ನಂದು ನಮ್ಮ ಮಮ್ಮಿ ಮ್ಯಾಗ, ಆಮೇಲೆ ನಮ್ಮ ಅಜ್ಜಿ ಮ್ಯಾಗ ಒಂದು ಹಲ್ಲೆ ಆಗೈತಿ. ಅವ್ರ ಎಲ್ಲರೂ ಬಡ್ದಿದಾರು. ಮತ್ತ ಅವ್ರ ಇಬ್ರು ಮಂದಿ ಮೈದನ, ಒಬ್ಬ ಕಾಕ, ಇಬ್ರು ಮಂದಿ ಮೈದನ ಮತ್ತ ಮಾಮ ಮತ್ತ ನನ್ನ ಗಂಡ ರಾಕೇಶ್ ಹೊಸ್ಮನಿ ಮತ್ತ ನಮ್ಮ ಅತ್ತಿ.
ಒಟ್ಟು ಎಷ್ಟು ಜನ ನಿಮ್ಮ ಮೇಲೆ ಹಲ್ಲೆ ಮಾಡ್ತಾರೆ?
4 ಜನ, ಐದಾರು ಜನ ಕೂಡಿ ನಮ್ಗ ಹೊಡೆದಿದ್ದರು.
ಏನ್ ತಲೆಗೆ ಪೆಟ್ಟಲ್ಲ ಬಹಳ?
ತಲಿಗೆ ಪೆಟ್ಟ, ಮತ್ತ ಆಮೇಲೆ ತಲೆ ಪೀಸ್ ಬಿದ್ದಿದಾವ, ಆಮೇಲೆ ಎಲ್ಲ ಗಲ್ಲ ಎಲ್ಲ ಚುರ್ಕೊಂಡಿದಾರೆ, ಆಮೇಲೆ ಬೆನ್ನು ಎಲ್ಲ ಸರ್ವೈಕಲ್ ಪೇನ್ ಆಗಿದೆ.
ಈ ಹಿಂದೆ ಏನಾದ್ರು ನಿಮ್ಗ ನಿಮ್ಮ ಗಂಡಗ ಮನಸ್ತಾಪ ಏನಾದ್ರು ಇತ್ತು?
ಹಾ, ಒಂದ್ ಹುಡುಗಿ ಸಂಬಂಧ ಮನಸ್ತಾಪ ಇದೆ, ಮತ್ತೇನ ಅದ್ರದಿಂದ ಮತ್ತೇನಿಲ್ಲ. ಅವ್ರಿಗೆ ಬೇರೆ ಜೊತೆ ಅಫೇರ್ ಐತೆ ಅಂತ ಮನಸ್ತಾಪ ಇತ್ತು.
ನಿಮ್ ಗಂಡನೆಲ್ಲ ಅನೈತಿಕ ಸಂಬಂಧವನ್ನ ನೀವು ಪ್ರಶ್ನೆ ಮಾಡಿದಕ್ಕ ನಿಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗೈತೆ ಅಂತ ಹೇಳ್ತೀರಿ.
ಅವಳದು ಚಿಕ್ಕೋಡಿದವಳು, ಮುಸ್ಲಿಂದವ ಹುಡುಗಿ.
ಈಗ ಸದ್ಯ ನೀವು ಯಾವ ಹಾಸ್ಪಿಟಲ್?
ನಾವು ಗೋಕಾಕದಲ್ಲಿ ಸರ್ಕಾರಿ ಹಾಸ್ಪಿಟಲ್.
ಈಗ ಡಾಕ್ಟರ್ ಏನಂತ ಹೇಳಿದಾರೆ?
ಡಾಕ್ಟರ್ ಏನನ್ನ ಅಡ್ಮಿಟ್ ಮಾಡ್ತೇನೆ, ಟ್ರೀಟ್ಮೆಂಟ್ ಮಾಡ್ತಾನೆ ಅಂತ ಹೇಳಿದ್ರು.
ಈ ಪೊಲೀಸರ ಕಡೆಯಿಂದ ಏನಾದ್ರು ನಿಮ್ ಕರೆ ಏನಾದ್ರು?
ನಮ್ದೇನು ಪೊಲೀಸ್ ಕಡೆಯಿಂದ ಇನ್ನೂ ಏನ್ ಬಂದಿಲ್ಲ.
ಈಗ ಮಹಿಳೆಯರ ಮೇಲೆ ಇತ್ತೀಚಿನ ದಿನಮಾನಗಳಲ್ಲಿ ಗಂಡ ಹೆಂಡತಿ ಸಂಬಂಧ ಮಧ್ಯೆ ಹಿಂಗೆ ಬಿರುಕು ಬಿಟ್ಟಾಗ ಅದನ್ನ ಬಹಳಷ್ಟು ಕಡೆಯಲ್ಲಿ ನೋಡುವಾಗ ಮಹಿಳೆಯರ ಮೇಲೆ ಬಹಳ ದಬ್ಬಾಳಿಕೆ, ದೌರ್ಜನ್ಯ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕಂತ ಮಹಿಳಾ ಆಯೋಗ ಐತಿ.
ಹ್ಮ್ ಹ್ಮ್
ಮಹಿಳಾ ಆಯೋಗಕ್ಕ ನಾಗಲಕ್ಷ್ಮಿ ಚೌಧರಿ ಅಂತಕ್ಕಂಥ ಒಬ್ಬ ಅಧ್ಯಕ್ಷರು ಕೂಡ ಅದಾರ.
ಹ್ಮ್ ಹ್ಮ್
ಇದನ್ನ ಅವ್ರ ಗಮನಕ್ಕೆ ಏನಾದ್ರು ತರೋ ವ್ಯವಸ್ಥೆ ಮಾಡ್ತಾರೆ?
ಹಾ ಹಾ, ಮಾಡ್ತೀವಿ. ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರು ನನ್ಗಿದ ಮಾರಣಾಂತಿಕ ಹಲ್ಲೆ ಆಗಿದ್ದರಿಂದ ಅವರು ನಮ್ಗೆ ರಕ್ಷಣೆ ಕೊಡಬೇಕೆಂದು ನಾನು ಕೇಳಿಕೊಡುದು.
ಹೆಸರು?
ರಾಜಶ್ರೀ ರಾಕೇಶ್ ಹೊಸಮನಿ. ನಮ್ದು ಚಿಕ್ಕೋಡಿ.